Hi hello friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. Welcome to my channel Khushi Kannada vlogs. ಇವತ್ತು ತುಂಬ ರುಚಿಯಾಗಿ ಗೆಣಸಿನ ಒಬ್ಬಿಟ್ಟು ಯಾವ ರೀತಿ ಮಾಡೋದು ಅಂತ ನೋಡೋಣ. sweet potato holige ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಹಾಗೆ ಕೊಟ್ಟರೆ ತಿನ್ನಲ್ಲ, ಈ ಥರ ನಾವು ಒಬ್ಬಿಟ್ಟು ರೂಪದಲ್ಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಬನ್ನಿ, ಫಸ್ಟಿಗೆ ನಾನು ಮೈದಾ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಮೈದಾಗೆ ಸ್ವಲ್ಪ ಉಪ್ಪು ಮತ್ತು ನೀರು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತಾ ಇದ್ದೀನಿ. ತುಂಬ ತೆಳು ಥರ ಕಲಿಸ್ಕೊಳ್ಳಿ, ತುಂಬ ಗಟ್ಟಿಯಾಗಿ ಕಲಿಸ್ಕೋಬೇಡಿ. ತುಂಬ ತೆಳುವಾದರೆ ಚೆನ್ನಾಗಿ ಹೋಳಿಗೆ ಮಾಡಲಿಕ್ಕೆ ಈಸಿ ಆಗುತ್ತೆ. ನೀಟಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊತಾ ಬರೋಣ. ನೋಡಿ, ಈಗ ಸ್ವಲ್ಪ ಎಣ್ಣೆ ಹಾಕಿ ಇಡ್ತಾಯಿದ್ದೀನಿ. ಎಣ್ಣೆ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೊಂಡು ಒಂದು 2 ಅವರ್ ನೆನೆಯಲಿಕ್ಕೆ ಬಿಡೋಣ. ಈಗ ಇನ್ನೊಂದು ಸೈಡು ಗೆಣಸನ್ನು ಬೇಯಿಸ್ಕೊಳ್ಳೋಕ್ಕೆ ಗೆಣಸನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಒಂದು ಇಡ್ಲಿ ಪಾತ್ರೆ ಒಳಗಡೆ ನೀರು ಹಾಕ್ಕೊಂಡು ಅದ್ರ ಮೇಲೆ ಈ ಥರ ಗೆಣಸನ್ನ ಬೇಯಿಸ್ಕೊತಾ ಇದ್ದೀನಿ. ನೀರೊಳಗಡೆ ಡೈರೆಕ್ಟ್ ನೀರೊಳಗಡೆನೇ ಹಾಕಿ ಬೇಯಿಸ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೆ ನಾನು ಇಡ್ಲಿ ತಪ್ಪಲಿಲಿ ಹಬೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಸೈಡು ಈ ಕಡೆ ಬಾಣಲೆಯಲ್ಲಿ ಬೆಲ್ಲ ಕಾಯಕ್ಕಿಟ್ಟಿದ್ದೀನಿ. ಬೆಲ್ಲ 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಗೆಣಸೆಲ್ಲ ಬೆಂದಿದೆ. ಇದನ್ನು ಸಿಪ್ಪೆ ತೆಗೆದು ಈ ಥರ ಇಟ್ಕೊಂಡಿದ್ದೀನಿ. ಈ ಸೈಡು ಬೆಲ್ಲನೂ ಚೆನ್ನಾಗಿ ಕರಗಿದೆ. ನಾವು ಸಿಪ್ಪೆ ತೆಗೆದು ಇಟ್ಕೊಂಡಿರೋಂತಹ ಸ್ವೀಟ್ ಪೊಟ್ಯಾಟೊನ ಈಗ ಬೆಲ್ಲದ ಜೊತೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಕಪ್ಪಿದೆ. ನಿಮಗೆ ಬೇರೆ ಬೆಲ್ಲ ಬೇಕು ಅಂದರೆ ಬೇರೆ ಬೆಲ್ಲನ ತೊಗೊಳ್ಳಿ. ನೋಡಿ, ಇದು ಸ್ವಲ್ಪ ಹೊತ್ತು ಸ್ವೀಟ್ ಪೊಟ್ಯಾಟೊ ಮತ್ತು ಬೆಲ್ಲ ಚೆನ್ನಾಗಿ ಕರಗಿ ತಳ ಬಿಡಬೇಕು. ಅಷ್ಟೊತ್ತು ನಾವು ಬಾಣಲೆಯಲ್ಲಿ ಚೆನ್ನಾಗಿ ಫ್ರೈ ಅಂದರೆ ಬೇಯಿಸ್ಕೋಬೇಕು. ನೋಡಿ, ತಳ ಬಿಟ್ಟಿದೆ, ಎಲ್ಲ ತಳ ಬಿಟ್ಟು ನಾವು ನಾದ ರೇಂಜಿಗೆ ಬರಬೇಕು. ಆ ಥರ ಬಂದ್ರೇ ಹೂರ್ಣ ಪರ್ಫೆಕ್ಟಾಗಿ ಬರುತ್ತೆ. ಈಗ ಒಂದು ಪ್ಲೇಟಿಗೆ ಹೂರ್ಣನ ತೆಗೆದಿಟ್ಕೊಂಡಿದ್ದೀನಿ. ಈಗೆಲ್ಲ ಆರಿದೆ ಹೂರ್ಣ ಎಲ್ಲ. ಈಗ ಇದನ್ನು ಒಂದೊಂದಾಗಿ ಚಿಕ್ಕ ಚಿಕ್ಕ ರೌಂಡ್ ಮಾಡ್ಕೊಳ್ಳೋಣ. ಈ ಥರ ಫಸ್ಟಿಗೆ ನಾವು ಚಿಕ್ಕ ಚಿಕ್ಕ ರೌಂಡ್ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ತೊಟ್ಕೋಬೋದು. ಈ ಥರ ಹೂರ್ಣನು ಮತ್ತು ಇದು ಮೈದಾ ಹಿಟ್ಟನ್ನು ಹೂರ್ಣದೊಳಗೆ ಹಾಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ನಾವು ಒಂದೊಂದನ್ನೇ ತೊಟ್ಕೊಂಡು ತೊಟ್ಕೊತ ಈಸಿಯಾಗಿ ತೊಟ್ಕೋಬೋದು. ನಾನು ಹೂರ್ಣ ಎಲ್ಲ ನೋಡಿ ಈ ಥರ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 10 ಒಬ್ಬಿಟ್ಟಾಗ್ತವೆ. ಈ ಸೈಡನ್ನು ನಾವು ಕಲಸಿಟ್ಟಿದ್ದಂತಹ ಮೈದಾನು ಚೆನ್ನಾಗಿ ನೆಂದಿದೆ. ಈಗ ನೋಡಿ, ಇಷ್ಟು ಒಂದೊಂದನ್ನೇ ತಗೊಂಡು ಈಗ ನೋಡಿ, ಕೈಗೆ ಹಾಕೊಂಡು ನಾವು ಯಾವ ಥರ ಸ್ಪ್ರೆಡ್ ಮಾಡ್ತೀವೋ ಆ ಥರ ಬರಬೇಕು. ನೋಡಿ, ಈ ಥರ ಚೆನ್ನಾಗಿ ಮೈದಾ ಹಿಟ್ಟಲ್ಲಿ ಅಂದರೆ ನಾವು ಯಾವ ಥರ ಸ್ಪ್ರೆಡ್ ಮಾಡ್ದಂಗೆಲ್ಲ ಮೈದಾ ಬರುತ್ತೆ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿದ್ದಂತಹ ಗೆಣಸಿನ ಹೂರಣನ ಹಾಕೋತಾ ಇದ್ದೀನಿ. ಈಗ ಹಾಕ್ಕೊಂಡು ನೀಟಾಗಿ ಅದನ್ನು ಕವರ್ ಮಾಡ್ಕೊಳ್ಳಿ. ನೋಡಿ, ನೀಟಾಗಿ ಕವರ್ ಮಾಡಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ನೀಟಾಗಿ ಕವರ್ ಆಗಿದೆ. ಈಗ ನಾನು ತಟ್ಟಲಿಕ್ಕೆ ಫಸ್ಟಿಗೆ ಒಂದು ಮಣೆ ಇಟ್ಕೊಂಡು ಅದಕ್ಕೆ ಬಟರ್ ಪೇಪರಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ನಾವು ಮಾಡಿಟ್ಟಿದ್ದಂತಹ ಹೂರಣನ ಒಬ್ಬಿಟ್ಟು ಹೋಳಿಗೆ ಹೂರಣನ ತೊಗೊಂಡು ಈಗ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ತೊಟ್ಕೊಬೋದು. ನಾವು ಕೈಯಲ್ಲೇ ತೊಟ್ಕೊಬೋದು. ನೀವು ಕೈಯಲ್ಲಾಗಲಿಲ್ಲ ಅಂದರೆ ನೀವು ಲಟ್ಟಣಿಗೆ ಯೂಸ್ ಮಾಡಿಕೊಂಡು ತೊಟ್ಕೊಬೋದು. ನಾನು ಕೈಯಲ್ಲೇ ತೊಟ್ಟಿ ತೋರಿಸ್ತಾ ಇದ್ದೀನಿ ನೋಡಿ, ನಾವು ಯಾವ ರೀತಿ ತೊಟ್ತೀವೋ ಆ ರೀತಿ ಎಲ್ಲ ಕಡೆಯೂ ನೀಟಾಗಿ ಸ್ಪ್ರೆಡ್ಡಾಗಿ ಬರ್ತಾಯಿದೆ. ಒಬ್ಬೊಬ್ಬರು ಮಕ್ಕಳು ಹಾಗೆ ಗೆಣಸು ಕೊಟ್ಟರೆ ಫಸ್ಟು ಅಂದರೆ ತಿನ್ನಲ್ಲ, ಅದ್ರ ಬದಲು ಈ ಥರ ನಾವು ಸ್ವೀಟ್ ಮಾಡ್ತಾ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಈಗ ನೋಡಿ ತೊಟ್ಟಿದ್ದೀನಿ, ಎಷ್ಟು ನೀಟಾಗಿ ಬಂದಿದೆ. ಎಲ್ಲ ಸೈಡು ನೋಡ್ತಾ ಇದ್ದೀರಾ, ಹೂರಣ ಎಲ್ಲ ಸೈಡು ಫಿಲ್ ಆಗಿದೆ. ಈಗ ನಾವು ದೋಸೆ ಹಂಚನ್ನು ಕಾಯಲಿಕ್ಕೆ ಇಟ್ಕೊಳ್ಳೋಣ. ನೋಡಿ, ಇದು ಕಾಯಕ್ಕೆ ಇಟ್ಟಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಸ್ಪ್ರೆಡ್ ಮಾಡಿಕೊಂಡು ನಾವು ತೊಟ್ಟಿಟ್ಟಿದ್ದಂತಹ ಒಬ್ಬಿಟ್ಟನ್ನ ಅಂದರೆ ಹೋಳಿಗೆನ ಈಗ ಹಂಚ ಮೇಲೆ ಹಾಕೋತಾ ಇದ್ದೀನಿ. ನೀವು ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ಆರೆಂಜ್ ಅಂದರೆ ಯೆಲ್ಲೋ ಕಲರ್ ಬೆಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ರೂ ಚೆನ್ನಾಗಿರುತ್ತೆ. ನಿಮಗೆ ಕಲ್ಲರು ಇದಾಯಿತು ಅಂದರೆ ನೀವು ಆ ಬೆಲ್ಲನೇ ಯೂಸ್ ಮಾಡ್ಬೋದು, ನಾರ್ಮಲ್ ಬೆಲ್ಲನೇ ಯೂಸ್ ಮಾಡಿ ಮಾಡ್ಬೋದು. ಈಗ ಒಂದು ಸೈಡು ಎಣ್ಣೆ ಹಾಕ್ಕೊಂಡು ಮತ್ತು ಇನ್ನೊಂದು ಸೈಡು ಬೇಯಿಸ್ಕೊತಾ ಇದ್ದೀನಿ. ಆರ್ಗ್ಯಾನಿಕ್ ಬೆಲ್ಲ ಹೆಲ್ತಿಯಾಗಿರುತ್ತೆ, ಸ್ವೀಟ್ ಪೊಟ್ಯಾಟೋನು ತುಂಬ ಹೆಲ್ತಿಯಾಗಿರುತ್ತೆ. ಹಾಗಾಗಿ ಈ ರೀತಿ ಮಾಡಿಕೊಡಿ ನೀವು ಮಕ್ಕಳಿಗೆಲ್ಲ ಈ ರೀತಿ ಇಷ್ಟ ಮಾಡಿಕೊಟ್ಟು ಇಷ್ಟಪಟ್ಟಿನೂ ತಿಂತಾರೆ. ನೋಡಿ, ಒಂದು ಸೈಡ್ ಆಗಿದೆ, ಇನ್ನೊಂದು ಸೈಡ್ ಬೇಯಿಸ್ಕೊತಾ ಇದ್ದೀನಿ. ಹೀಗೆ ಅಚ್ಚಿ ಮುಚ್ಚಿ ಎರಡು ಸೈಡು ಬೇಯಿಸ್ಕೊಳ್ಳೋಣ. ನೋಡಿ, ಇನ್ನೊಂದು ಸೈಡಾಗಿ ಅಚ್ಚಿ ಮುಚ್ಚಿ ಎರಡು ಸೈಡು ನೀಟಾಗಿ ಒಂದು 5 ನಿಮಿಷ ಬೇಯಿಸ್ಕೊಳ್ಳಿ.
ಇವಾಗ ಆಗಿದೆ. ಒಂದು 5 ನಿಮಿಷ ಬಿಟ್ಟರೆ ಚೆನ್ನಾಗಿ ಬೆಂದಿರುತ್ತೆ. ಈಗ ಆಗಿದೆ, ತೆಕ್ಕೋತಾ ಇದ್ದೀನಿ. ಹಾಗೆ ಇನ್ನೊಂದನ್ನು ಹಾಗೆ ಅದೇ ರೀತಿ ಮಾಡ್ಕೋತಾ ಇದ್ದೀನಿ. ನೋಡಿ, ಹಾಗೆ ಇನ್ನೊಂದು ಸ್ವಲ್ಪ ಮೇಲೆ ಎಣ್ಣೆ ಹಾಕ್ಕೊಂಡು ಮತ್ತು ಇನ್ನೊಂದು ಸೈಡನ್ನು ಬೇಯಿಸ್ಕೊತಾ ಇದ್ದೀನಿ. ನಾರ್ಮಲ್ಲು ಬೇಳೆ ಒಬ್ಬಿಟ್ಟಿಗಿಂತನೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಇನ್ನೊಂದು ಸೈಡನ್ನು ಬೇಯಿಸ್ಕೊತಾ ಇದ್ದೀನಿ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಸರ್ಕೊಂಡು ಇನ್ನೊಂದು ಸೈಡನ್ನು ಬೇಯಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇಷ್ಟೇ sweet potato holige ರೆಡಿಯಾಗಿರುತ್ತೆ. ನೋಡಿ, ಒಂದು 5 ನಿಮಿಷ ಬಿಟ್ಟರೆ ಎರಡು ಸೈಡು ಚೆನ್ನಾಗಿ ಬೆಂದೋಗುತ್ತೆ. ಈಗ ಸ್ವಲ್ಪ ಎರಡು ಸೈಡನ್ನು ನೀಟಾಗಿ ಒಂದು 5 ನಿಮಿಷ ಬೇಯಿಸ್ಕೊಂಡು ತೆಕ್ಕೊಂಡ್ರೆ ಮುಗೀತು. ಈಗ ನೋಡಿ, ಇದನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸರ್ವ್ ಮಾಡಿದ್ದೀನಿ ನೋಡಿ, sweet potato holige ರೆಡಿಯಾಗಿದೆ. ಇದಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಇನ್ನೂ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಒಬ್ಬಿಟ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಎಷ್ಟು ಚೆನ್ನಾಗಿ ಬಂದಿದೆ ನೀವೇ ನೋಡ್ತಾ ಇದ್ದೀರಾ. ನಾನೊಂದು ತುಪ್ಪ ಹಾಕಿನೂ ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಷ್ಟು ಚೆನ್ನಾಗಿರುತ್ತೆ ಅಂತೀರಾ ಟೇಸ್ಟು. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ಲೈಕಾನ್ನ ಪ್ರೆಸ್ ಮಾಡೋದನ್ನು ಮರೀದಲೇ ಮರಿಬೇಡಿ. ನನ್ನ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬಂದು ತಲುಪುತ್ತೆ. ಈಗ ನೋಡಿ, ನಾನು ಉಳಿದಂಥ ಒಬ್ಬಿಟ್ಟನ್ನು ಬೇಯಿಸ್ಕೊಂಡು ಬಂದು ತೋರಿಸ್ತಾ ಇದ್ದೀನಿ. ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಕಪ್ಪಗೆ ಅನಿಸಿದ್ರೆ ನೀವು ಬೇರೆ ಬೆಲ್ಲನೂ ಯೂಸ್ ಮಾಡ್ಬೋದು. ನಾನು ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನೀವೇ ನೋಡ್ತಾ ಇದ್ದೀರಾ. ಮೇಲೆಲ್ಲ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. Thank you.